ಆದಿಶಕ್ತಿ ರೇಣುಕಾದೇವಿಯನ್ನು ಸ್ಮರಿಸುತ್ತಾ ಈ ಒಂದು ಪವಿತ್ರವಾದಂಥ ಈ ಒಂದು ಡೋಣಿ ಕಟ್ಟಿಯ ಒಂದು ಇತಿಹಾಸವನ್ನು ನಾನು ತಮ್ಮ ಮುಂದೆ ಒಂದು ಈ ಇತಿಹಾಸದ ಬಗ್ಗೆ ವಿವರಿಸಲು ಇಚ್ಛಿಸುತ್ತೇನೆ. ಈ ಒಂದು ಡೋಣಿ ಕಟ್ಟಿಯ ಇತಿಹಾಸ ಅಂದರೆ, ಆದಿ ಕಾಲದಿಂದಲೂ ಕೂಡ ರೇಣುಕಾದೇವಿ ಎಲ್ಲಮ್ಮನ ಒಂದು ಪವಾಡದಿಂದ ಈ ಒಂದು ಡೋಣಿ ಕಟ್ಟಿಯನ್ನು ಪ್ರಸಿದ್ಧವಾಗಿರ್ತದೆ. ಅದಕ್ಕಾಗಿ ಈಗ ಈ ಒಂದು ಪವಿತ್ರವಾದ ಸ್ಥಳದಲ್ಲಿ ಒಂದು ಹಳೆಯ ಒಂದು ಕಟ್ಟೆಯನ್ನು ತೆಗೆದು ಹೊಸ ಕಟ್ಟೆಯನ್ನು ನಿರ್ಮಿಸಿ ಇದರ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಮುಂದಿನ ಮಂಗಳವಾರ ದಿವಸ ದಿನಾಂಕ 20-3-2024ರಂದು ಅತಿ ವಿಜೃಂಭಣೆಯಿಂದ ಆಚರಿಸಲು ನಮ್ಮ ಬೀಳವಾರ ಗ್ರಾಮದ ಎಲ್ಲ ಸಾರ್ವಜನಿಕರು, ಊರಿನ ಮುಖಂಡರು ಹಾಗೂ ಎಲ್ಲ ನಮ್ಮ ರೈತಾಪಿ, ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮದ ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.